ಇನ್ನು ಮಠ ಮಠ ಮಧ್ಯಾಹ್ನವೇ ಅಕ್ರಮ ಮರಳು ದಂಧೆ ನಡೀತಾ ಇದೆ. ಗೊತ್ತಿದ್ದು ಕೂಡ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ ಅಂತ ಹೇಳಿ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು Shivamogga ದಲ್ಲಿ ಆಗ್ತಾ ಇರೋದು. TV9 ಕ್ಯಾಮೆರಾದಲ್ಲಿ ಅಕ್ರಮ ಮರಳು ದಂಧೆ ಸೆರೆಯಾಗಿದೆ. Shivamogga ತಾಲೂಕಿನ Tunga ನದಿ ತಟದಲ್ಲಿ ರಾಜಾರೋಷವಾಗಿ ದಂಧೆ ನಡೀತಾ ಇದೆ. ಗುರುಪುರ, ಪುರಲೆ, ಹೊಳೆಹಟ್ಟಿ, ಪಿಳ್ಳಂಗಿರಿ, ಹೊಳೆಹಸನವಾಡಿ, ಹಾಡೋಹಳ್ಳಿಯಲ್ಲಿ ಈ ರೀತಿಯಾಗಿ ಎಗ್ಗಿಲ್ಲದೆ ದಂಧೆ ಸಾಕ್ತಾ ಇದೆ. ಅಧಿಕಾರಿಗಳ ಭಯ ಇಲ್ಲದೆ ಅಕ್ರಮ ಮರಳು ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ. ನಾವು ಪ್ರತಿನಿಧಿ ಬಸವರಾಜ್ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
Shivamogga ದಲ್ಲಿ ಅಕ್ರಮ ಮರಳು ದಂಧೆ ಎಗ್ಗಿಲ್ಲ ಸಾಗ್ತಾ ಇದೆ. ನಾವೀಗ Shivamogga ದ ಪುರ್ಲೆ ಏನು Tunga ನದಿ ತಟದಲ್ಲಿದ್ದೇವೆ. ಈ Tunga ನದಿಯ ತಟದಲ್ಲಿ ನೋಡ್ತಾ ಇರ್ಬೋದು, ಅಧಿಕಾರಿಗಳ ಭಯ ಇಲ್ಲದಂತೆ ಅಲ್ಲಿ ಅಕ್ರಮ ಮರಳು ದಂಧೆ ಮಾಡ್ತಾ ಇದ್ದಾರೆ. ಈಗಾಗಲೇ Shivamogga ಏನು ಗ್ರಾಮಾಂತರ ಪ್ರದೇಶ ಇದೆ, ಈ ಭಾಗದಲ್ಲಿ ನಿರಂತರವಾಗಿ ಏನು Tunga ನದಿ ಇದೆ, ಈ Tunga ನದಿ ತಟದಲ್ಲಿ ಅಕ್ರಮ ಮರಳು ದಂಧೆ ನಡೀತಾ ಇದೆ. ರಾತ್ರಿ ಸಂಜೆಯಿಂದ ಶುರು ಆದರೆ ಬೆಳಗಿನ ಜಾವವರೆಗೂ ಕೂಡ ನಿರಂತರವಾಗಿ ಅಕ್ರಮ ಮರಳು ದಂಧೆ ನಡೆಯುತ್ತೆ. ಇದರಿಂದ ಸರ್ಕಾರಕ್ಕೆ ಲಕ್ಷಾಂತರ ರೂಪಾಯಿ ಏನು ಬೊಕ್ಕಸಕ್ಕೆ ನಷ್ಟ ಆಗುತ್ತೆ. ಆದರೂ ಕೂಡ ಯಾವುದೇ ಅಧಿಕಾರಿಗಳು ಕೂಡ ಇಲ್ಲಿ ಗಮನ ಹರಿಸಲ್ಲ. ಪ್ರಮುಖವಾಗಿ ಗಣಿ ಮತ್ತು ಭೂ ಇಲಾಖೆ ಇದೆ, ಆ ಅಧಿಕಾರಿಗಳು ಇಲ್ಲಿ ಗಮನ ಹರಿಸಬೇಕಾಗಿತ್ತು. ಅವರು ಯಾವುದೇ ಕಾರಣಕ್ಕೂ ಇಲ್ಲಿ ಕಾಲಿಡಲ್ಲ, ನೋಡಲ್ಲ. ಮತ್ತೊಂದು ಕಡೆಯಿಂದ ಕಂದಾಯ ಇಲಾಖೆ ಅಧಿಕಾರಿ ಇರ್ಬೋದು, ತಹಶೀಲ್ದಾರ್ ನೇತೃತ್ವ ತಂಡ ಇರಬೇಕು, ಅವರು ಬರಬೇಕಾಗಿತ್ತು, ಅವ್ರು ದಾಳಿ ಮಾಡಬೇಕಾಗಿತ್ತು, ಅವರು ಕೂಡ ಮಾಡಲ್ಲ. ಜೊತೆಗೆ ಪೊಲೀಸ್ ಇಲಾಖೆ ಎಲ್ಲೇ ಹೋದ್ರೂ ಕೂಡ ರಸ್ತೆ ಮೂಲಕವಾಗಿ ಲಾರಿಗಳು ಹೋಗ್ತವೆ. ಎಲ್ಲೂ ಕೂಡ ಪೊಲೀಸರು ಕೂಡ ಈ ಲಾರಿ ಏನು ಅಕ್ರಮವಾಗಿ ಏನು ಮರಳು ದಂಧೆ ಮಾಡ್ತಾರೆ, ಆ ಲಾರಿಗಳನ್ನ ತಡೆಯಲ್ಲ, ಕೇಸ್ಗಳನ್ನ ಹಾಕಲ್ಲ, ಸೀಸ್ಗಳನ್ನ ಮಾಡಲ್ಲ. ಹಾಗಾಗಿ ನಿರಂತರವಾಗಿ ಏನು Tunga ನದಿ ತಟ ಇದೆ, ಆ Tunga ನದಿ ತಟದಲ್ಲಿ ನಿರಂತರವಾಗಿ ಅಕ್ರಮ ಮರಳು ದಂಧೆ ನಡೀತಾ ಇದೆ. ಹಾಗಾಗಿ ಯಾವುದೇ ರೀತಿಯಿಂದ ಏನು ಅಕ್ರಮ ಏನು ಮರಳು ದಂಧೆ ಮಾಡ್ತಿದ್ದಾರೆ, ಈ Tunga ನದಿ ಏನು ತಟ ಇದೆ, ಆ ತಟದಲ್ಲಿ ನಿರಂತರವಾಗಿ ಇಲ್ಲಿ ಅಕ್ರಮ ಮರಳು ದಂಧೆ ನಡೀತಿದೆ. ಇದು Shivamogga ದ ಏನು ಗ್ರಾಮಾಂತರ ಪ್ರದೇಶ, ಅಂದರೆ Tunga ನದಿ ತಟ ಏನು ಹರಿದು ಹೋಗಿದೆ, ಗ್ರಾಮಾಂತರ ಪ್ರದೇಶದಲ್ಲಿ ನಿರಂತರವಾಗಿ ಅಕ್ರಮ ಮರಳು ದಂಧೆ ನಡೀತಾ ಇದೆ. ಅದು ಕೂಡ ರಾಜಾರೋಷವಾಗಿ ಯಾವುದೇ ಅಧಿಕಾರಿಗಳ ಬಯಲ್ದಂಗೆ ಹಾಡು ಹಗಲೇನೆ ಅಕ್ರಮ ಮರಳು ದಂಧೆ ನಡೀತಾ ಇದೆ. ಕ್ಯಾಮರಾಮನ್ ಶಶಿಕುಮಾರ್ ಜೊತೆ ಬಸವರಾಜ ಗಣ್ವೆ, TV9 Shivamogga.
So ಹೀಗೆ ಅಧಿಕಾರಿಗಳ ಭಯ ಇಲ್ದಲೇ ಇಲ್ಲಿ ಎಗ್ಗಿಲ್ಲದೆ ಸಾಗ್ತಾ ಇದೆ. Tunga ನದಿ ತಟದಲ್ಲೇ ನೋಡಿ, ಅಲ್ಲಿ ರಾಜಾರೋಷವಾಗಿ JCBಗಳನ್ನು ತರಿಸ್ಕೊಂಡು ಅಲ್ಲಿ ಅಗೆದು ಟ್ರ್ಯಾಕ್ಟರ್ಗಳಿಗೆ, ಲಾರಿಗಳಿಗೆ ಮರಳನ್ನು ತುಂಬಿ ಸಾಗಾಟ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲವೂ ಕೂಡ ಗೊತ್ತಿದ್ರೂ ಕೂಡ ಸುಮ್ಮನಿದೆಯಾ ಜಿಲ್ಲಾಡಳಿತ ಅನ್ನುವಂಥದ್ದು ಇಲ್ಲಿರುವಂಥ ಪ್ರಶ್ನೆ. ಸೊ TV9 ಕೂಡ ಅಲ್ಲಿ ರಿಯಾಲಿಟಿ ಚೆಕ್ಕನ್ನು ನಡೆಸಿದೆ. ಆ ಟೈಮ್ನಲ್ಲಿ TV9 ಕಣ್ಣಿಗೇನೆ ಈ ರೀತಿಯಾಗಿ ರಾಜಾರೋಷವಾಗಿ ಕಾಣಿಸಿದೆ. ಸೊ ಬಹುಶಃ ಇದ್ರ ಬಗ್ಗೆ Shivamogga ಜಿಲ್ಲಾಡಳಿತ ಏನು ಕ್ರಮಗಳನ್ನು ಕೈಗೊಳ್ಳುತ್ತೆ ಅಂತ ಮುಂದಿನ ಹಂತದಲ್ಲಿ ನೋಡಬೇಕು. ಆರಾಮಾಗಿ ಅಲ್ಲಿ ಒಂದು ಕೃತಕ ಬ್ರಿಡ್ಜ್ ಮಾಡ್ಕೊಂಡಿದ್ದಾರೆ, ಲಾರಿಗಳು ಓಡಾಡ್ತಾ ಇವೆ. ಸೊ ಇದ್ರ ಬಗ್ಗೆ ಏನು ಕ್ರಮ ಕೈಗೊಳ್ತಾ ಇದೆ ಜಿಲ್ಲಾಡಳಿತ ಅಂತ ನಾವು ಈ ಮೂಲಕ ಪ್ರಶ್ನೆ ಮಾಡ್ತಾ ಇದ್ದೀವಿ.